ಇಂಡಿಯಾ ಹುಡುಗನ ಮನಕದ್ದ ಫಾರಿನ್ ಹುಡುಗಿ. ತರಕಾರಿ ಮಾರುವ ಹುಡುಗನ ಕೈ ಹಿಡಿದ ಚೆಲುವೆ.
ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು.
ಆಕೆ ಚಿಕ್ಕ ಕಣ್ಣುಗಳ ಬಿಳಿ ಬಣ್ಣದ ಚೆಲುವೆ. ಆತ ಪಕ್ಕಾ ಭಾರತೀಯ ಹುಡುಗ. ತರಕಾರಿ ವ್ಯಾಪಾರ ಆತನ ಕೆಲಸ. ಫೇಸ್ಬುಕ್ ಮೂಲಕ ಆತನ ಜೀವನವೇ ಬದಲಾಗಿದೆ. ದೂರದ ಫಿಲಿಪೈನ್ಸ್ ಹುಡುಗಿ ಆತನ ಕೈ ಹಿಡಿದಿದ್ದಾಳೆ.
ಓ ಗುಣವಂತ, ನೀನೆಂದು ನನ್ನ ಸ್ವಂತ, ನೀ ನನಗಂತ.
ಅಂತಾರಾಷ್ಟ್ರೀಯ ಮದುವೆಗಳು ಈ ಹಿಂದೆಯೂ ಆಗಿವೆ. ಆಗ ಮಾತ್ರ ವಿದೇಶಕ್ಕೆ ಹೋದವರು ಅಥವಾ ಶ್ರೀಮಂತರ ನಡುವೆ ಆಗ್ತಾ ಇತ್ತು. ಆದ್ರೆ ಮೊಬೈಲ್ ಎಂಬ ಜಗತ್ತು ಎಲ್ಲರನ್ನೂ ಹತ್ತಿರಕ್ಕೆ ತಂದಿದೆ.
ಬೆಳಕಿನ ಕವಿತೆ ಬೆರಗಿಗೆ ಸೋತೆ ಬೆಳದಿಂಗಳೇ.
ಈ ದೃಶ್ಯದಲ್ಲಿ ಕಾಣ್ತಾ ಇರುವ ಚೆಲುವೆಯ ಹೆಸರು ಲಿಂಬಾಜಾನೆ ಮಗ್ದಾವೋ ಪ್ರಸಾದ್ ಮತ್ತು ಆತನ ಹೆಸರು ತರಕಾರಿ ಸಗಟು ವ್ಯಾಪಾರಿ ಪಿಂಟು. ಈ ಇಬ್ಬರ ನಡುವೆ ಕೊಂಡಿಯಾಗಿದ್ದು ಫೇಸ್ಬುಕ್. ಫೇಸ್ಬುಕ್ನಲ್ಲಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ದೇ ಇವರ ಪ್ರೀತಿಗೆ ಕಾರಣವಾಯಿತು.
ಈ ಪ್ರೀತಿ ಒಂಥರ ಕಚಗುಳಿ.
ಇಬ್ಬರಿಗೂ ಇಂಗ್ಲಿಷ್ ಅಷ್ಟು ಗೊತ್ತಿಲ್ಲ. ಆತ ಗುಜರಾತಿ, ಆಕೆಯ ಫಿಲಿಪೈನ್ಸ್ ಭಾಷೆಯ ಹುಡುಗಿ. ಇಬ್ಬರು ಹಾಯ್ ಹಲೋ ಅಷ್ಟೇ ಇತ್ತು. ಹೆಚ್ಚಿಗೆ ಮಾತಾಡಬೇಕಾದ್ರೆ ಸನ್ನೆ ಮತ್ತು ಎಮೋಜಿಗಳೇ ಆಧಾರವಾಗಿದ್ವು. ಹಾಗೂ ಹೀಗೂ ಇಬ್ಬರು ಪ್ರೀತಿಯ ಬಲಿಯಲ್ಲಿ ಬಿದ್ದುಬಿಟ್ರು.
ನಿಜಾನ ನಿಜಾನ ಈ ಪ್ರೀತಿ ನಿಜಾನ ಹೇಳಿ.
ಒಮ್ಮೆ ಪಿಂಟು ಕೂಡ ಫಿಲಿಪೈನ್ಸ್ಗೆ ಅವರ ಮನೆಗೆ ಹೋಗಿ ಬಂದ. ಅಲ್ಲಿ ಆಕೆಯ ಕುಟುಂಬ ಆತನನ್ನ ಚೆನ್ನಾಗಿ ನೋಡ್ಕೊಂಡ್ರು. ಅಳಿಯನನ್ನ ಪ್ರೀತಿಯಿಂದ ಮತ್ತೆ ಭಾರತಕ್ಕೆ ಕಳಿಸಿಕೊಟ್ರು. ಬಳಿಕ ಆಕೆ ಕೂಡ ಇಂಡಿಯಾಕ್ಕೆ ಹಾರಿ ಬಂದ್ಲು. ಭಾರತದಲ್ಲಿ ಎಲ್ಲಾ ಕಡೆ ಪ್ರಣಯ ಪಕ್ಷಿಗಳು ಸುತ್ತಾಡಿದ್ರು. ಅಪರೂಪದ ಜೋಡಿಯಾಗಿ ಗುರುತಿಸಿಕೊಂಡ್ರು. 2 ವರ್ಷಗಳ ಬಳಿಕ ಇದೀಗ ಪರಸ್ಪರ ಎರಡೂ ಮನೆಯವರ ಒಪ್ಪಿಗೆಯ ಮೇರೆಗೆ ಹಿಂದೂ ಮತ್ತು ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಹಸೆಮಣೆಗೇರಿದ್ದಾರೆ. ಈ ಸುಂದರ ಜೋಡಿಗೆ ಯಾರ ಕಣ್ಣು ಬೀಳದಿರಲಿ. ಮೊದಲ ಬಾರಿಗೆ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ತನ್ನ ಗ್ರಾಹಕರಿಗೆ ಭಾರಿ ಆಫರ್ಗಳ ಸುರಿಮಳೆ ನೀಡುತ್ತಿದೆ ಮುಧೋಳದ ಮೈರಾ ಶೋರೂಮ್.
ಅದೇನಪ್ಪಾ ಅಂತಂದ್ರೆ ಮೈರಾ ಬಿಗ್ ಸೇಲ್ ಅಂತ ಹೇಳ್ಬಿಟ್ಟು. 3499 ರೂಪಾಯಿ ಖರೀದಿ ಮಾಡಿದ್ರಿ ಅಂತಂದ್ರೆ 3499 ರೂಪಾಯಿ ಫ್ರೀ.
ಕೇವಲ 699 ರೂಪಾಯಿಗೆ ಬ್ರಾಂಡೆಡ್ ಶರ್ಟ್ ಮತ್ತು ಪ್ಯಾಂಟ್ ಪಡೆಯಿರಿ. ಸೂಟಿಂಗ್ ಮತ್ತು ಶರ್ಟಿಂಗ್ ನಲ್ಲಿ ಶೇಕಡ 50ರಷ್ಟು ಡಿಸ್ಕೌಂಟ್. ಎರಡು ಟ್ರ್ಯಾಕ್ ಪ್ಯಾಂಟ್ ಖರೀದಿಸಿದ್ರೆ ಒಂದು ಟಿ ಶರ್ಟ್ ಫ್ರೀ. ಹೀಗೆ ಹಲವಾರು ಆಫರ್ಗಳು ನಿಮ್ಮ ಮೈರಾ ಬಿಗ್ ಸೇಲ್ನಲ್ಲಿ.
ನೀವು ಯಾವುದೇ ಜೀನ್ಸ್ ತಗೊಳ್ರಿ, ಅದ್ರ ಜೊತೆ ನಾವು ಟಾಪ್ ಫ್ರೀ ಕೊಡಕತ್ತೀವಿ. ನೀವು ಫ್ರೆಂಡ್ ಜೊತೆ ಶಾಪಿಂಗ್ ಬಂದ್ರಿ ಅಂತಂದ್ರೆ ನಿಮ್ ಫ್ರೆಂಡಿಗೆ ಶರ್ಟ್ ಬೇಕಾಗಿತ್ತಂತಂದ್ರೆ ಪ್ಯಾಂಟ್ ಫ್ರೀ, ಪ್ಯಾಂಟ್ ಯಾರಿಗೆ ಬೇಕಾಗಿತ್ತಂದ್ರೆ ಅವ್ರಿಗೆ shirt free.
Arrow, Spykar, Being Human ಮತ್ತು ಬ್ಲಾಕ್ ಬೆರಿ ಬ್ರ್ಯಾಂಡ್ಗಳು ನಮ್ಮಲ್ಲಿ ಲಭ್ಯ.
ಈ ಆಫರ್ ಏನೈತಿ ಜುಲೈ 31ಕ್ಕೆ ಕ್ಲೋಸ್ ಆಗ್ತದೆ. ಸೊ ಈ ಆಫರ್ ಕ್ಲೋಸ್ ಆಗೋಕ್ಕಿಂತ ಮೊದಲ ನೀವು ನಿಮ್ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಬಂದ ಮೈರಾಕ್ ವಿಸಿಟ್ ಮಾಡ್ರಿ. Thank you.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.